hareraama. ಎಲ್ಲ ತಾಯಂದಿರಿಗೆ, ಎಲ್ಲ ಮಕ್ಕಳಿಗೆ ಮತ್ತು ಎಲ್ಲ ಗುರು ಸೇವಕರಿಗೆ, ಗುರುಕುಲದ ಸೇವಕರಿಗೆ ಪ್ರೀತಿಯಿಂದ ಮಾಡುವ ಆಶೀರ್ವಾದಗಳು. ಮಹಾ ಸಂಭ್ರಮ ಇಂದಿಲ್ಲಿ ಏರ್ಪಟ್ಟಿದೆ. ಯಾವ ಹಬ್ಬ ಅಂತ ಕೇಳಬೇಡಿ, ದೀಪಾವಳಿ ಹಬ್ಬವೋ ಚೌತಿ ಹಬ್ಬವೋ ಅಂದರೆ ಎಲ್ಲಕ್ಕಿಂತ ದೊಡ್ಡ ಹಬ್ಬ ಇವತ್ತು. ತಾಯಿ ಮಗು ಸೇರುವಂಥ ಒಂದು ಹಬ್ಬ, ಸಮಾಜ ಮತ್ತು ಗುರುಕುಲ ಸೇರುವಂಥ ಒಂದು ಹಬ್ಬ ಇಂದಿಲ್ಲಿ ಏರ್ಪಟ್ಟಿದೆ. ತಾಯಿ ಮತ್ತು ಮಗು ಎನ್ನುವುದು ತುಂಬ ವಿಶಿಷ್ಟ ಸಂಬಂಧ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ತಾರಲ್ಲ, ಬಾಂಧವ್ಯಗಳು ಬೇಕಾದಷ್ಟಿದ್ರೂ ಕೂಡ ತಾಯಿ ಮತ್ತು ಮಗುವಿನ ಬಾಂಧವ್ಯ ತುಂಬ ಅನನ್ಯವಾಗಿರುವಂಥದ್ದು. ಯಾಕೆಂದರೆ ತುಂಬ ಆತ್ಮೀಯರನ್ನು ತಬ್ಬಿಕೊಳ್ಬೋದು ನಾವು, ಆದರೆ ಹೊಟ್ಟೆ ಒಳಗೆ ಇಟ್ಕೊಳ್ಳೋಕ್ಕಾಗೋದಿಲ್ಲ ಯಾರನ್ನು ಕೂಡ. ಆಲೋಚನೆ ಮಾಡಿ, ಎಷ್ಟು ಪ್ರೀತಿ ಬಂದರೂ ಏನು ಮಾಡ್ತೀರಿ, ಪಕ್ಕದಲ್ಲಿ ಕೂರಿಸ್ಕೊಳ್ಬೋದು ಅಥವಾ ಮಗುವನ್ನು ತೊಡೆ ಮೇಲೆ ಎತ್ತಿ ಕೂರಿಸ್ಕೊಳ್ಬೋದು. ಆದರೆ ಹೊಟ್ಟೆ ಒಳಗೆ ಇಟ್ಕೊಳ್ಳುವಂಥ ಬಾಂಧವ್ಯ ಯಾವ್ದಾದ್ರು ಇದ್ದರೆ ಅದು ತಾಯಿ ಮಗುವಿನ ಬಾಂಧವ್ಯ ಮಾತ್ರ. ಅದು ಮಾತ್ರ ಅಲ್ಲ, ದೇಹ ಭಾಗಗಳೇ ಬೆಸೆದು, ಈಗ ಕರುಳ ಬಳ್ಳಿಯ ಸಂಬಂಧ ಅಂತ ಹೇಳ್ತಾರಲ್ಲ, ಅಂಥ ಸಂಬಂಧ ಅಂತ. ಉಸಿರು ಒಂದೇ ಆಗಿ ಊಟ ಒಂದೇ ಆಗಿರ್ತಕ್ಕಂಥ ಸಂಬಂಧ. ತಾಯಿ ಉಸಿರಾಡಿದ್ರೆ ಅದು ಮಗುವಿಗೆ ಸಿಗುವಂಥದ್ದು, ತಾಯಿ ಊಟ ಮಾಡಿದರೆ ಮಗುವಿಗೆ ಸಿಗುವಂಥದ್ದು. ಅಷ್ಟು ಅದ್ಭುತವಾಗಿರುವಂಥ ಬಾಂಧವ್ಯ ಅದು ತಾಯಿ ಮಗು ಎನ್ನುವಂಥದ್ದು. ಅದು ಈ ಜೀವದೇವರ ಬಾಂಧವ್ಯಕ್ಕೆ ಹೋಲುವಂಥದ್ದು ಅಂತ. ಮಗು ಹೋಗಿ ತಾಯಿಯನ್ನು ಆಶ್ರಯಿಸ್ತದೆ, ಹಾಗೆ ಜೀವ ಹೋಗಿ ದೇವರನ್ನು ಆಶ್ರಯಿಸ್ತಾನೆ. ಮಗುವಿಗೆ ತಾಯಿಯ ಆಶ್ರಯ, ಜೀವನಿಗೆ ದೇವರ ಆಶ್ರಯ. ಮಗುವಿಗೆ ಏನೂ ಗೊತ್ತಿಲ್ಲ, ಜೀವಕ್ಕೂ ಕೂಡ ಹಾಗೆ ಏನೂ ಗೊತ್ತಿಲ್ಲ. ಅಂದ್ರೆ ಹಿಂದೇನು, ನಮ್ಮ ಹಿಂದೇನು, ನಮ್ಮ ಮುಂದೇನು ನಮ್ಗೆ ಗೊತ್ತಿಲ್ಲ ನೋಡಿ. ನಾವು ಎಲ್ಲಿಂದ ಬಂದಿದ್ದು, ನಾವು ಹೇಗಿದ್ವು, ಮುಂದೇನಾಗ್ತೇವೆ, ಏನು ನಮಗೆ ಕಲ್ಪನೆ ಇಲ್ಲ ನೋಡಿ. ಹಾಗಾಗಿ ಹೇಗೆ ಒಂದು ಮಗು ಕತ್ತಲಲ್ಲಿ ಇರ್ತದೋ ಹಾಗೆ ಜೀವ ಕೂಡ ಒಂದು ರೀತಿಯ ಕತ್ತಲಲ್ಲಿ ಇರ್ತದೆ. ಅದು ತಾಯಿಗೆ ಎಲ್ಲ ಗೊತ್ತು, ಮಗು ತನ್ನದು, ಆ ಮಗು ಬೆಳಿಬೇಕು, ಮುಂದೆ ಬೆಳೆದು ಹೀಗಾಗಬೇಕು, ಅದೆಲ್ಲ ತಾಯಿಗೆ ಗೊತ್ತಿದೆ. ಯಾವ ಹೊತ್ತಿಗೆ ಏನು ಬೇಕು ಮಗುವಿಗೆ, ಹಾಗೆ ದೇವರಿಗೂ ಕೂಡ ಅಂತ ಯಾವ ಹೊತ್ತಿಗೆ ನಮ್ಗೆ ಏನು ಬೇಕು, ನಾವು ಮುಂದೇನಾಗಬೇಕು, ಎಲ್ಲ ದೇವರಿಗೆ ಗೊತ್ತಿದೆ. ಒಂದೇ ಒಂದು ಅಂದರೆ ಮಗು ತಾಯಿಯಿಂದ ತಪ್ಪಿಸ್ಕೊಂಡು ಹೋಗಬಾರ್ದು. ಈಗ ನಮ್ಮದೆಲ್ಲ ಕಥೆ, ಈ ಜೀವಲೋಕದ ಕಥೆ ಏನಂದ್ರೆ ತಾಯಿಯಿಂದ ತಪ್ಪಿಸಿಕೊಂಡು ಬಂದ ಮಕ್ಕಳು. ದೇವರೇ ತಾಯಿ, ಜೀವರೇ ಮಕ್ಕಳು ಅಂತ ಅಂದ್ಕೊಂಡ್ರೆ ಆ ತಾಯಿಯಿಂದ ತಪ್ಪಿಸಿಕೊಂಡು ಎಲ್ಲಿಯೋ ದೂರ ಕಾಡಿನಲ್ಲಿ ಬಂದು ತೊಳಲಾಡುವ ಮಕ್ಕಳು ಅಂತ, ಮುಂದೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗದೆ, ಹೇಗೆ ಹೋಗೋದು ಅಂತಲೇ ಅರ್ಥ ಆಗದೆ, ಬದುಕಿಗೆ ಬೆಳಕಲ್ಲದೆ ಇರ್ತಕ್ಕಂಥ ಮಕ್ಕಳೇ ಈ ಭೂಮಿಯಲ್ಲಿ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಆಗಬೇಕಾಗಿದೆ ಅಂದ್ರೆ ಮತ್ತೆ ತಾಯಿಯ ಜೊತೆಗೆ ಸೇರಬೇಕು ಮಕ್ಕಳು ಅಂತ. ಮಕ್ಕಳಿಗೆ ತಾಯಿ ನೆನಪಾಗಬೇಕು, ಅಷ್ಟಾದ್ರೆ ಸಾಕು, ತಾಯಿ ಬಂದ್ಬಿಡ್ತಾಳೆ ಕೂಡಲೇ ಅಂತ. ದೇವರೆನ್ನುವ ತಾಯಿ ಹತ್ರ ಬರಲಿಕ್ಕೆ ತಂತು ಯಾವುದಂದ್ರೆ ನೆನಪು ಎನ್ನುವ ತಂತು ಅಂತ. ದೇವರನ್ನ ನೆನಪು ಮಾಡಿಕೊಂಡ್ರೆ ಸಾಕು ಅಂತ, ದೇವರನ್ನ ಭಕ್ತಿಯಿಂದ ಭಾವಿಸಿದ್ರೆ ಸಾಕು, ದೇವರು ಓಡೋಡಿ ನಮ್ಮ ಬಳಿಗೆ ಬರ್ತಾನೆ ಮತ್ತು ಕೈ ಹಿಡಿದು ನಡೆಸ್ತಾನೆ ಜೀವನದಲ್ಲಿ ಮುಂದಕ್ಕೆ ಅಂತ. ಅದನ್ನು ನೆನಪಿಸುವಂಥ ಕಾರ್ಯಕ್ರಮ ಇದು ಅಂತ. ಯಾಕೆಂದ್ರೆ ಸಮಾಜದ ಆಟದಲ್ಲಿ ಎಲ್ಲೋ ಇರುವಂಥ ತಾಯಿಂದರು ಓಡೋಡಿ ಬಂದು ಇಲ್ಲಿಗೆ ಬಂದು ನಿಮ್ಮ ಮುಂದೆ ಕುಳಿತು ನಿಮ್ಮಿಂದ ಪೂಜೆಯನ್ನು ಸ್ವೀಕಾರ ಮಾಡಿ ನಿಮಗೆ ಭಿಕ್ಷೆ ಕೊಡುವಂಥದ್ದು. ನೀವು ಒಂದು ಆಲೋಚನೆ ಮಾಡಿ, ಈಗ ನಾವೇ ದೇವರ ಸೇವೆ ಮಾಡಬೇಕು, ನಾವೇ ದೇವರ ತಪಸ್ಸನ್ನು ಮಾಡಬೇಕು, ದೇವರು ಇಲ್ಲೇ ಇರ್ತಾರೆ, ನಾವೇ ಹೋಗಬೇಕು ಅಲ್ಲಿಗೆ. ದಾರಿ ಬಹಳ ದೂರ ಇದೆ, ಬಹಳ ಎತ್ತರ ಇದೆ, ಅಲ್ಲಿಗೆ ನಾವೇ ಹೋಗಬೇಕು. ಹೋದರೆ ದೇವರ ಆಶೀರ್ವಾದ ಸಿಗ್ತದೆ ನಮಗೆ. ಆದ್ರೆ ಇದು ಹೇಗಿದೆ ಅಂದರೆ, ನಾವು ಇರುವಲ್ಲಿಗೆ, ಈಗ ನೀವು ಯಾರನ್ನು ಪೂಜೆ ಮಾಡ್ತೀರೋ ಆ ತಾಯಿಯಂದರು ದೂರದಿಂದ ಪ್ರಯಾಣ ಮಾಡಿ ನೀವು ಇರುವಲ್ಲಿಗೆ ಬಂದಿದ್ದಾರೆ ಮತ್ತು ನೀವು ಇರುವಲ್ಲೇ ಬಂದು ನಿಮಗೆ ಭಿಕ್ಷೆ ಕೊಡ್ತಾ ಇದ್ದಾರೆ. ನಿಮಗೆ ಅಂದರೆ ಗುರುಕುಲಕ್ಕೆ ಒಂದು ಭಿಕ್ಷೆಯನ್ನು ಆ ತಾಯಿಂದರು ನೀಡ್ತಾ ಇದ್ದಾರೆ. ಹಾಗಾಗಿ ತುಂಬ ಒಂದು ಅಪರೂಪದ ಒಂದು ಅನನ್ಯವಾಗಿರುವಂಥ ಸಂದರ್ಭ ಇದು ಅಂತ. ನಾವು ಈ ಸಮಯದಲ್ಲಿ ಹಾರೈಸೋದೇನೆಂದರೆ, ದೇವರೆನ್ನುವ ತಾಯಿ ನಮಗೆಲ್ಲ ಸಿಗುವಂತೆ ಆಗಬೇಕು ಅಂತ, ಇದೇ ರೀತಿಯಲ್ಲಿ ನಮಗದು ಲಭ್ಯ ಆಗುವಂತೆ ಆಗಬೇಕು ಅಂತ. ಮತ್ತು ಇನ್ನೊಂದೇನೆಂದರೆ, ತಾಯ್ತನ ತುಂಬ ಶ್ರೇಷ್ಠವಾದ್ದೇ ಹೋದಾದರೂ, ಅತ್ಯಂತ ಶ್ರೇಷ್ಠವಾದ ತಾಯ್ತನ ಅಂದರೆ, ಆದರೆ ಒಂಚೂರು ಮಮತೆ ಅಂಶ ಸೇರಿರ್ತದೆ ಅಲ್ಲಿ. ಈಗ ಹಸು ತನ್ನ ಕರುವಿಗೆ ಹಾಲು ಕೊಡ್ತದೆ, ನಮ್ಮ ಮಕ್ಕಳಿಗೂ ಹಾಲು ಕೊಡ್ತದೆ, ನಮಗೂ ಹಾಲು ಕೊಡ್ತದೆ. ಅಂದರೆ ಅದರ ತಾಯ್ತನ ತುಂಬ ವಿಸ್ತಾರವಾಗಿರುವಂಥದ್ದು. ಆದರೆ ಮನುಷ್ಯ ಹಾಗಲ್ಲ, ತನ್ನ ಮಗುವಿಗೆ ಮಾತ್ರ ಅಂತ. ಇನ್ನೊಬ್ಬರ ಮಕ್ಕಳಿಗೆ ಹಾಲು ಕೊಡುವ ತಾಯಂದಿರು ಎಷ್ಟು ಜನ ಇರ್ತಾರೆ, ಅದು ಅವ್ರನ್ನ ಪೋಷಿಸಿ ಬೆಳೆಸುವಂಥ ತಾಯಂದಿರು ಎಷ್ಟು ಜನ ಇರ್ತಾರೆ. ಒಂಚೂರು ಮಮತೆ ಮಿಶ್ರಿತವಾಗಿರ್ತದೆ ಅಂತ ಈ ತಾಯ್ತನದಲ್ಲಿ ಅಂತ. ಆದರೆ ಇವತ್ತಿನದಾಗಲ್ಲ ಅಂತ. ಇವತ್ತಿನದ್ದು ತಮ್ಮ ಮಕ್ಕಳು ಅಂತಲ್ಲ, ಯಾರ ಮಕ್ಕಳೇ ಆಗಿರಲಿ ಅಂತ ಒಂದು ಭಿಕ್ಷೆ ಕೊಡುವಂಥದ್ದು, ಅವರಿಂದ ಪೂಜೆ ಸ್ವೀಕಾರ ಮಾಡುವಂಥದ್ದು. ಅಂದರೆ ಸಹಜವಾದ ತಾಯ್ತನಕ್ಕಿಂತ ಒಂದು ಹೆಜ್ಜೆ ಮೇಲಿದೆ ಅಂತ ನಾವು ಹೇಳುವಾಗಲೇ ಹೇಳಿದ್ವು. ಅವರವರ ಮಕ್ಕಳಿಂದ ಪೂಜೆ ಸ್ವೀಕಾರ ಮಾಡುವಂಥದ್ದಲ್ಲ, ಮಗು ಯಾರತ್ತೂ ಇರ್ಬೋದು, ನಾನು ತಾಯಿ ಆಗ್ತೇನೆ ಎನ್ನುವಂಥ ಭಾವ ನಮಗಿಲ್ಲಿ ಬೇಕು ಅಂತ. ಅಂದರೆ ಆ ತಾಯ್ತನ ಸ್ವಾರ್ಥವನ್ನು ಮೀರಿದ್ದು ಯಾವುದೇ ಆದರೂ ಶ್ರೇಷ್ಠ, ಸ್ವಾರ್ಥ ದೂಷಿತವಾದ ಯಾವುದೇ ಆದರೂ ಕೂಡ ಕನಿಷ್ಠ. ಅದು ಎಷ್ಟೇ ಒಳ್ಳೆಯ ಸಂಗತಿ ಆದರೂ ಕೂಡ ಸ್ವಾರ್ಥದಿಂದ ದೂಷಿತವಾದರೆ ಅದು ಉತ್ಕೃಷ್ಟ ಅಲ್ಲ. ಆದರೆ ಯಾವುದು ಸ್ವಾರ್ಥವನ್ನು ಬಿಟ್ಟಿರ್ತದೋ ಅದು ತುಂಬ ಉತ್ಕೃಷ್ಟ, ತುಂಬ ಶ್ರೇಷ್ಠ ಅಂತ. ಇವತ್ತಿನ ಕಾರ್ಯಕ್ರಮ ಅಂಥದ್ದು ಅಂತ. ಇದು ಸ್ವಾರ್ಥ ದೂಷಿತ ಅಲ್ಲ ಅಂತ. ತಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡಲಿಕ್ಕೆ ತಾಯಿಂದರು ಬಂದಿರೋರಲ್ಲ ಇವರು. ಈಗ ಪಾಡ್ಯವೋ ಮತ್ತೊಂದು ಇದ್ದಾಗ ಅವರವರ ಮಕ್ಕಳನ್ನ ನಮ್ಮನ್ನು ಪೋಷಕರು ನೋಡ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಇದು ಇರುವಂಥದ್ದು ಗುರುಕುಲದಲ್ಲಿ, ಅದು ತಪ್ಪಲ್ಲ, ಅದು ಸರಿಯೇ ಅದು. ಆದರೆ ಆ ಸರಿಗಿಂತ ಮೇಲಿನ ಸರಿ ಇದು ಅಂತ. ಯಾರಿದ್ದೋ ಮಕ್ಕಳು ಯಾರು ಅಂತಲೇ ಗೊತ್ತಿಲ್ಲ ಬರಬೇಕಾದ್ರೆ ತಾಯಂದ್ರಿಗೆ, ಯಾರಿಂದ ಪೂಜೆ ಆಗ್ತದೆ ತಮಗೆ, ಯಾರಿಗೆ ತಾವು ಭಿಕ್ಷೆಯನ್ನು ಕೊಡ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಬಂದು ಈ ಒಂದು ಕಾರ್ಯಕ್ರಮ ನೆರವೇರಿರುವಂಥದ್ದು. ಅದರಿಂದಾಗಿ ಈ ಕಾರ್ಯಕ್ರಮಕ್ಕೆ ಅಂಥದ್ದೊಂದು ಮೆರುಗು ಅಂತ. ಹಾಗಾಗಿ ಈ ತಾಯಂದ್ರಿಗೆಲ್ಲ ಅವ್ರಿಗೆ ಎಷ್ಟು ಮಕ್ಕಳಿದ್ದಾರೋ ಇಲ್ಲಿವರೆಗೂ ಒಂದು ಮಗು ಜಾಸ್ತಿ ಇವತ್ತಿಂದ ಅಂತ, ಒಂದರ್ಥದಲ್ಲಿ ಒಂದು ಮಗು ಜಾಸ್ತಿ. ಆ ಮಗು ಅದು ಅಂದರೆ ನಿಸ್ವಾರ್ಥತೆಯಿಂದ ಸಿಕ್ಕಿದಂಥ ಮಗು ಅದು ಅಂತ, ಒಂದು ಉದಾತ್ತ ಮನಸ್ಸಿನಿಂದ ಸಿಕ್ಕಿರ್ತಕ್ಕಂಥ ಮಗು ಅದು ಅಂತ, ತುಂಬ ಶ್ರೇಷ್ಠವಾಗಿರುವಂಥದ್ದು ಅಂತ. ಹಾಗೆಯೇ ಸಮಾಜ ಮತ್ತು ಗುರುಕುಲ ಅಂದರೂ ಕೂಡ ಅಲ್ಲಿ ಒಂದು ತಾಯಿ ಮಗುವಿನ ಬಾಂಧವ್ಯವಿದೆ. ಈ ತಾಯಿ ಮಗುವನ್ನು ಬೆಳೆಸ್ತಾಳೆ, ಬೆಳೆದ ಮಗು ಮುಂದೊಂದು ದಿನ ತಾಯಿಗೆ ಆಧಾರ ಆಗ್ತಾನೆ. ಹಾಗೆ ಸಮಾಜ ಗುರುಕುಲವನ್ನು ಬೆಳೆಸಬೇಕು. ಈ ಗುರುಕುಲ ಬೆಳೆದು ನಾಳೆ ಒಂದು ದಿನ ಸಮಾಜಕ್ಕೆ ಆಧಾರ ಆಗಬೇಕು. ಪರಸ್ಪರ ಬಾಂಧವ್ಯ. ಒಂದು ಕೋಣೆಯಲ್ಲಿ ಕತ್ತಲೆ ಇದೆ ಅಂದರೆ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿದ ದೀಪ ಇಡೀ ಕೋಣೆಯನ್ನು ಬೆಳಗ್ತದೆ. ಆದರೆ ಆ ಕೋಣೆಯಲ್ಲಿ ದೀಪಕ್ಕೆ ಆಶ್ರಯ ಬೇಕು. ಕೋಣೆಯಿಂದ ದೀಪಕ್ಕಾಗುವಂಥದ್ದೇನು ಆಶ್ರಯ ಕೊಟ್ಟಿದೆ ಅದು. ದೀಪ ಎಲ್ಲಿದೆ ಅಂದರೆ ಕೋಣೆಯಲ್ಲಿದೆ, ನೆಲವೇ ಅದು, ಆಧಾರವೇ ಅದು ಅಂತ. ಪ್ರತಿಯಾಗಿ ದೀಪ ಇಡೀ ಕೋಣೆಯನ್ನು ಬೆಳಗ್ತದೆ ನೋಡಿ. ಹಾಗೆ ಈಗ ಸಮಾಜ ಈ ಗುರುಕುಲಕ್ಕೆ ಆಶ್ರಯ ಕೊಡಬೇಕು, ಗುರುಕುಲಕ್ಕೆ ಪೋಷಣೆ ಕೊಡಬೇಕು. ಪ್ರತಿಯಾಗಿ ಗುರುಕುಲ ಸಮಾಜವನ್ನು ಬೆಳಗಬೇಕು ಅಂತ. ಅಂದರೆ ಸಮಾಜವೆಂಬ ಕೊಠಡಿಯಲ್ಲಿ ಹಚ್ಚಿದ ದೀಪ ಗುರುಕುಲ, ಸಮಾಜ ಪ್ರಕೋಷ್ಠದಲ್ಲಿ ಹಚ್ಚಿದ ದೀಪ ಗುರುಕುಲ. ಪರಸ್ಪರ ಇದು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಇರುವಂಥಲ್ಲ, ಇದು ಬೇರೆ ಆಗಬಾರ್ದು. ಈ ಗುರುಕುಲ ಒಂದು ದ್ವೀಪ ಅಲ್ಲ, ಇದೇ ಬೇರೆ ಅಲ್ಲ, ಇದೇ ಪ್ರತ್ಯೇಕ ಅಲ್ಲ, ಇದು ಸಮಾಜದ ಒಂದು ಭಾಗ, ಮುಖ್ಯವಾದ ಒಂದು ಭಾಗ, ಸಮಾಜದ ಭವಿಷ್ಯತ್ತು ಇದು, ಭವಿಷ್ಯದ ಬೆಳಕು ಅಂತ. ಹಾಗಾಗಿ ಆ ಬಾಂಧವ್ಯವನ್ನು ಬಯಸತಕ್ಕಂಥ ಕಾರ್ಯಕ್ರಮವಾಗಿ ಇದನ್ನು ಆಯೋಜನೆ ಮಾಡಿರುವಂಥದ್ದು. ಅದು ತುಂಬ ಚೆನ್ನಾಗಿ ನಡೆದಿದೆ ಮತ್ತು ತುಂಬ ಸಂತೋಷ ಅಂದರೆ ಅದು ನಡೀತಾ ಇರ್ತದೆ ಇನ್ನು ಮುಂದೆ ಅಂತ, ಆಗಾಗ ನಡೀತಾ ಇರ್ತದೆ ಅಂತ. ತಾಯಂದಿರು ಒಂದೊಂದು ಮಂಡಲದಿಂದ, ಮಂಡಲದ ವ್ಯಾಪ್ತಿಯ ಹೊರಗಿನಿಂದಲೂ ಕೂಡ ತಾಯಂದಿರು ಇಲ್ಲಿಗೆ ಬರ್ತಾರೆ, ಬಂದು ಮಕ್ಕಳನ್ನ ಪ್ರೀತಿ ಮಾಡ್ತಾರೆ, ಮಕ್ಕಳಿಗೆ ಭಿಕ್ಷೆಯನ್ನು ಕೊಡ್ತಾರೆ, ಮಕ್ಕಳಿಂದ ಒಂದು ಪೂಜೆಯನ್ನು ಕೂಡ ಪಡೀತಾರೆ. ಮಕ್ಕಳು ಪೂಜೆಯನ್ನು ಮಾಡಬೇಕು, ಅವರಿಗೆ ಅಭ್ಯಾಸ ಬೆಳಿಬೇಕು ಮಕ್ಕಳಿಗೆ. ಯಾಕೆಂದರೆ ದೊಡ್ಡವರನ್ನ ಗೌರವಿಸುವ ಒಂದು ಸಂಸ್ಕಾರ ಇಲ್ಲದೆ ಇದ್ರೆ ಅವನು ಮನುಷ್ಯನೇ ಅಲ್ಲ ಅವನು.
ಅದು ಮನುಷ್ಯತ್ವದ ಆಚೆಗಿರುವಂಥದ್ದು ಅಂತ. ಗುರುಕುಲಕ್ಕೆ ಬಂದು ಹಿರಿಯರಿಗೆ ಗೌರವ ಕೊಡಲಿಕ್ಕೆ ನಮಗೆ ಬರದೆ ಹೋದರೆ ನಾವು ಗುರುಕುಲದಲ್ಲಿ ಏನೂ ಕಲಿತಂತೆ ಆಗಲಿಲ್ಲ ಅಂತ, ಏನನ್ನು ಪಡ್ಕೊಂಡಂತೆ ಆಗಲಿಲ್ಲ ಅಂತ. ಹಾಗಾಗಿ ಹಿರಿಯರನ್ನು ದೇವರಂತೆ ನೋಡುವಂಥದ್ದು, ದೇವರಂತೆ ಒಂದು ಪೂಜಿಸುವಂಥದ್ದು. ನಮ್ಮ ನಮ್ಮ ತಂದೆ ತಾಯಿಗಳು, ಅಜ್ಜ ಅಜ್ಜಿಯರು ಹೇಗೂ ಆಯಿತು, ಅದಲ್ಲದೆ ಹಿರಿಯರು ಯಾರೇ ಕಂಡ್ರು ಅವರನ್ನು ಗೌರವಿಸುವಂಥದ್ದು ಅಂತ. ಏಕೇಚ ಅಸ್ಮತ್ ಶ್ರೇಯಾಂಸೋ ಬ್ರಾಹ್ಮಣಾಃ ತೇಷಾಂ ತ್ವಯಾಸನೆ ನ ಪ್ರಶ್ವಸಿತವ್ಯಂ. ಎಲ್ಲ ಇವರಿಗೆಲ್ಲ ನೀವು ಈ ಮಂತ್ರ ಬರುವಂಥ ಮಂತ್ರವೇ. ಹಾಗಾಗಿ ಎಲ್ಲರೂ ಒಂದು ಕಡೆ ಹೋದಾಗ ಯಾರೋ ತಿಳಿದವರಿದ್ದಾರೆ, ಹಿರಿಯರಿದ್ದಾರೆ ಅಂದರೆ ಅವರ ಆಸನದಲ್ಲಿ ನಾವು ಕೂತ್ಕೋಬಾರದು, ಅಥವಾ ಅವರಿಗೆ ಸಮದಂಡಿಯ ನಾವು ಕೂತ್ಕೋಬಾರದು ಅಂತ. ಈ ಮುಂದಿನ ಬಾರಿ ನೀವು ತಾಯಿಂದ್ರೆ ಸ್ವಲ್ಪ ಮೇಲೆ ಕೂರಿಸ್ಬೇಕು ಅಂತ ನಮ್ಮ ಅಪೇಕ್ಷೆ ಮುಂದಿನ ವ್ಯವಸ್ಥೆ, ಈ ಮುಂದಿನ ಇನ್ನೊಂದು. ಯಾಕೆಂದ್ರೆ ಈ ಮಕ್ಕಳಿಗೆ ಆ ಭಾವ ಬರಬೇಕು ಅಂತ, ನಮಗಿಂತ ಮೇಲೆ ಅವರು ಅಂತ ಅನ್ನೋ ಭಾವ ಬರಬೇಕು ಅಂತ. ತಾಯಿಂದ್ರು ಕೂಡ ಹರಿಸುವಂಥವ್ರು, ವಾತ್ಸಲ್ಯವನ್ನು ಆಶೀರ್ವಾದವನ್ನು ಹರಿಸುವಂಥವ್ರು, ಅದು ಕೆಳಮುಖವಾಗಿ ಹರಿಯುವಂಥದ್ದು ಅಂತ. ಹಾಗಾಗಿ ಈಗ ಹಸು ಮತ್ತು ಕರು ಅಂತ ಅನ್ಕೊಳ್ಳಿ, ಕರು ಹಸುವಿನ ಹಾಲು ಕುಡಿಬೇಕು, ಎರಡೂ ಒಂದೇ ಸ್ಥಳದಲ್ಲಿದ್ದರೆ ಆಗೋದೇ ಇಲ್ಲ. ಕರು ಕೆಳಗಿರ್ತದೆ, ಹಸು ಮೇಲಿರ್ತದೆ ಅಂತ. ಹಾಗೆ ಅಂತ. ಹಾಗೆ ನಮಗಿಂತ ಹಿರಿಯರನ್ನು ಕಂಡಾಗ ಅವರನ್ನು ಗೌರವಿಸಬೇಕು, ಅವ್ರು ಬಂದಾಗ ಎದ್ದು ನಿಂತುಕೊಳ್ಬೇಕು, ಅವರನ್ನು ಬೀಳ್ಕೊಡುವಾಗ ಅವ್ರು ಹೊರಟು ನಿಂತಾಗ ಎದ್ದು ನಿಂತು ಮನೆ ಬಾಗಿಲುವರೆಗೆ ಹೋಗಿ ಬೀಳ್ಕೊಡ್ಬೇಕು ಅವರನ್ನ, ಇಂಥದ್ದು ಅಂತ. ಅಥವಾ ಅವರು ಕುಳಿತು ಹೋದ ಆಸನ ನಾವು ಕುತ್ಕೋಬಾರ್ದು ಅದರಲ್ಲಿ ಅಂತ, ದೊಡ್ಡವರ ಆಸನ ಅದು ಅಂತ ನಾವು ಕುತ್ಕೋಬಾರ್ದು. ಇಂಥ ಒಂದು ಗೌರವ ಭಾವವನ್ನು ಹಿರಿಯರ ಬಗ್ಗೆ ಇಟ್ಕೊಳ್ಬೇಕಲ್ಲ. ಇಟ್ಕೊಂಡ್ರೆ ಮಾತ್ರ ಗುರುಕುಲದಲ್ಲಿ ಇದ್ದಿದ್ದಕ್ಕೆ, ಗುರುಕುಲದ ಅನ್ನವನ್ನು ಸ್ವೀಕಾರ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಬರುತ್ತದೆ, ಇಲ್ಲಿಯ ಜ್ಞಾನವನ್ನು ಸ್ವೀಕಾರ ಮಾಡಿದ್ದಕ್ಕೊಂದು ಅರ್ಥ ಬರ್ತದೆ ಅಂತ. ಹಾಗಾಗಿ ಹಿರಿಯರನ್ನು ದೇವರಂತೆ ಭಾವಿಸಿ ಆರಾಧಿಸುವಂಥ ಸಂಸ್ಕಾರ ಮಕ್ಕಳಲ್ಲಿ ಬರಬೇಕು. ದೇವರನ್ನು ಹುಡ್ಕೊಂಡು ಎಲ್ಲೋ ಹೋಗೋದಲ್ಲ, ದೇವರನ್ನ ಕಗ್ಗತ್ತಲ ಗವಿಯಲ್ಲಿ ಕಾಡಿನಲ್ಲಿ ಹುಡ್ಕೋದಲ್ಲ, ದೇವರು ನಮ್ಮ ಮುಂದೆ ಇರ್ತಾರೆ ಅಂತ. ಈಗ ನಮ್ಮ ತಂದೆ ತಾಯಿಗಳಲ್ಲಿ ದೇವರು ಇರ್ತಾರೆ, ನಮ್ಮ ಗುರುಗಳಲ್ಲಿ ದೇವರು ಇರ್ತಾರೆ. ಗೋವು ಒಂದು ದೇವರದ್ದೇ ಪ್ರತ್ಯಕ್ಷ ರೂಪ ಅದು. ಹಾಗಾಗಿ ನಮ್ಮ ಸುತ್ತಮುತ್ತ ಇರುವ ದೇವರನ್ನು ಕಾಣದವನು ಅವನು ದೇವರನ್ನು ಕಾಣಲಾರ ಅಂತಲೇ ಅರ್ಥ ಅದಕ್ಕೆ. ಇದು ನಮ್ಮ ಮಾತಲ್ಲ, ರಾಮನ ಮಾತು. ರಾಮಾಯಣದ ಅಯೋಧ್ಯೆ ಕಾಂಡದಲ್ಲಿ ರಾಮ ಹೇಳುವಂಥ ಮಾತು. ತಂದೆಯ ಒಂದು ಮಾತಿಗಾಗಿ ಅವನು ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೋಗುವಾಗ ಆ ಕುರಿತು ಸೀತೆ ಬಗ್ಗೆ ಹೇಳ್ತಾನೆ. ಸೀತೆಯು ಕೂಡ ತನ್ನ ಮಾವನ ಬಗ್ಗೆ, ದಶರಥನ ಬಗ್ಗೆ ತಪ್ಪು ತಿಳ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ರಾಮ ಸೀತೆಗೆ ಹೇಳುವಂಥದ್ದು, ನೋಡು ಸೀತೆ, ಕಣ್ಣಿಗೆ ಕಾಣುವ ದೇವರು ಮೂರು. ರಾಮನ ಮಾತು ಇದು. ಕಣ್ಣಿಗೆ ಕಾಣುವ ದೇವರು ಮೂರು, ತಂದೆ, ತಾಯಿ ಮತ್ತು ಗುರು ಅಂತ. ಈ ಕಣ್ಣಿಗೆ ಕಾಣುವ ದೇವರನ್ನ ಆರಾಧಿಸದೆ, ಆ ಕಣ್ಣಿಗೆ ಕಾಣುವ ದೇವರನ್ನ ಪ್ರಸನ್ನಗೊಳಿಸದೇ ಇದ್ರೆ ಮತ್ತೆ ಯಾವ ದೇವರು ಅವನಿಗೆ ಪ್ರಸನ್ನವಾಗೋದಿಲ್ಲ ಅಂತ. ನಾವು ತಂದೆ ತಾಯಿಯನ್ನು ನೋಯಿಸಿ, ಹಿರಿಯರನ್ನ ಗುರುಗಳನ್ನ ನೋಯಿಸಿದ ಮೇಲೆ ನೀವು ಅಶ್ವಮೇಧ ಯಜ್ಞ ಮಾಡಿದ್ರು ಕೂಡ ನಿಮ್ಗೆ ಫಲ ಇಲ್ಲ ಅದಕ್ಕೆ.
ಎಂಥ ಒಂದು ದೊಡ್ಡ ದಾನವನ್ನು ಮಾಡಿದ್ರು ಕೂಡ ಫಲ ಇಲ್ಲ ಅದಕ್ಕೆ. ಹಾಗಾಗಿ ತುಂಬ ಮುಖ್ಯವಾಗಿರುವಂಥದ್ದು ಅಂತ. ಹಾಗೆ ಈ ಕಾರ್ಯಕ್ರಮಕ್ಕೆ ತುಂಬ ಅರ್ಥ ಇದೆ, ತುಂಬ ಔಚಿತ್ಯ ಇದೆ. ಸಂಸ್ಥಾನದ ಅಪೇಕ್ಷೆ ನಮ್ಮ ವಿವಿವಿ ಸಮಿತಿ, ಅದರ ಒಂದು ವಿವಿ ಸಮಿತಿಯ ಒಂದು ಮಾತೃ ವಿಭಾಗ, ಮತ್ತು ನಮ್ಮ ಮಹಾಮಂಡಲದ ಅಂಗವಾಗಿರ್ತಕ್ಕಂಥ ಮಾತೃಶಾಖೆ, ಇವೆಲ್ಲ ಪೂರಕವಾಗಿ ಕೂಡ ಬಂದು ಮುಖ್ಯವಾಗಿ ನಮಗೆ ನಾವು ಅಪೇಕ್ಷೆ ಪಡ್ತಾ ಇರುವಂಥದ್ದು ವಿವಿ ಸಮಿತಿಯ ಕಡೆಯಿಂದ, ಸಮಿತಿಯ ಒಂದು ಭಾಗವಾಗಿರ್ತಕ್ಕಂಥ ಮಾತೃ ವಿಭಾಗದ ಕಡೆಯಿಂದ ಅವರು ಆಯೋಜನೆ ಮಾಡಬೇಕು. ಇದನ್ನು ಎಲ್ಲ ಮಂಡಲಗಳು ಒತ್ತಟ್ಟಿಗೆ ಬಂದು ಅದಕ್ಕೆ ಬೇಕಾದ ಸಹಕಾರವನ್ನು ಕೊಟ್ಟು ಇದು ನಿರಂತರ ನಡೆಯುವಂತೆ ಮತ್ತು ಮಂಡಲದ ಆಚೆಯಿಂದಲೂ ಕೂಡ ಮಾತೆಯರು ಬಂದು ಮಕ್ಕಳನ್ನು ಹರಸುವಂತೆ ನಿತ್ಯ ನಿರಂತರವಾಗಿ ನಡಿಬೇಕು. ಕೊನೆಯದಾಗಿ ಮಕ್ಕಳೇ, ನಮಗೆ ಈ ಕಾರ್ಯಕ್ರಮಕ್ಕೆ ಕರೆ ಇರಲಿಲ್ಲ. ಹಾಗಂದ್ರೆ ಒಳ್ಳೆ ಅರ್ಥ, ನೀವು ತಪ್ಪು ತಿಳ್ಕೊಳ್ಬೇಡಿ ಅದಕ್ಕೆ. ಯಾಕಂದ್ರೆ ತಾಯಂದಿರು ನಮ್ಮಿಂದ ಬೇರೆ ಇಲ್ಲ, ನಮ್ಗೆ ತುಂಬಾ ಹತ್ತಿರದ್ರು, ನಮ್ಮ ಮಾತಿಗೋಸ್ಕರವೇ ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ನಾವು ಬರುವಂಥದ್ದು ಹೋಗುವಂಥದ್ದು ಅನ್ನೋದೇ ಸುಲಭ ಇಲ್ಲ ಅಂತ, ಅಷ್ಟು ಏನೇನೋ ಇರ್ತದೆ ಒತ್ತಡಗಳು ಅಂತ. ಹಾಗಾಗಿ ತಾಯಂದಿರು ಇಷ್ಟು ಸಣ್ಣ ಕಾರ್ಯಕ್ರಮಕ್ಕೆ ಗುರುಗಳನ್ನು ಹೋಗಿ ಒತ್ತಾಯ ಮಾಡಿ ಮತ್ತು ಪರಿವಾರದವ್ರ ಜೊತೆಗೆ ಒಂದು ದೊಡ್ಡ ಒಂದು ಸಣ್ಣ ಯುದ್ಧವೇ ನಡಿಬೇಕಾಗ್ತದೆ. ಬೇಕು ಸಮಯ ನಮ್ಗೆ ಇಲ್ಲ, ಕೊಡ್ಲಿಕ್ಕೆ ಇಲ್ಲ ಅಂತ ಅವರು ಇದಾಗಬೇಕಾಗ್ತದೆ ಯಾವಾಗಲೂ. ಹಾಗಾಗಿ ಅವರು ಅಂತ ಸಹಜವಾಗಿ ಅವರು ಅದನ್ನ ಈ ಅಭ್ಯಾಸ ಕೂಡ ಬೆಳಿಬೇಕು. ನಮ್ಮ ಅಪೇಕ್ಷೆ ಕೂಡ ಅದು. ಪ್ರತಿಯೊಂದಕ್ಕೂ ಸಂಸ್ಥಾನ ಬರಬೇಕು ಎನ್ನುವ ಹಾಗೆ ಸಮಾಜ ಕೂಡ ಬಯಸಬಾರ್ದು ಆ ರೀತಿಯಲ್ಲಿ. ಅದು ಒಂದು ದಾರಿ ಹಾಕಿ ಕೊಟ್ಟ ಮೇಲೆ ಹೀಗೆ ಅಂತ ದಿಕ್ಕು ತೋರಿಸಿದ ಮೇಲೆ ಅದು ಆ ದಾರಿಲಿ ಮುಂದೆ ನಡಿಬೇಕಾಗಿರುವಂಥದ್ದು ಕೆಲಸ ಹೊರತು ಪ್ರತಿ ಹೆಜ್ಜೆಗೂ ಎಲ್ಲ ಕಡೆ ತುತ್ತು ತುತ್ತಿಗೆ ಬ್ರಹ್ಮಾರ್ಪಣ ಅಂತ ಹೇಳ್ತಾರೆ, ಅದು ಸಾಧ್ಯ ಇಲ್ಲ ಅದು. ಹಾಗೆ ಸಹಜವಾಗಿ ಅವರು ಕಾರ್ಯಕ್ರಮ ಆಯೋಜನೆ ಮಾಡಿ ಬಂದು ನಮಗೆ ಹೀಗೆ ನಡೀತದೆ ನಾಳೆ ಅಂತ ಹೇಳಲಿಕ್ಕೆ ಬಂದಿದ್ದು. ನಿನ್ನೆ ಸ್ವಾತಿ ಅಕ್ಕ ಅವರೆಲ್ಲ ನಾಳೆ ಒಂದು ಕಾರ್ಯಕ್ರಮ ಇದೆ, ಒಂದು ಆಶೀರ್ವಾದ ಬೇಕು ಅನ್ನೋ ಕಾರಣಕ್ಕೆ ಹೇಳಲಿಕ್ಕೆ ಬಂದಿದ್ದು. ನಾವಾಗೇ ಹೇಳಿದ್ದು ನಾವು ಕಾರ್ಯಕ್ರಮಕ್ಕೆ ಬರ್ತೇವೆ ಇಲ್ಲಿ. ಇದು ಸ್ವೇಚ್ಛೆಯಿಂದ ನಾವು ಬಂದಿದ್ದು, ನಮ್ಮ ಸ್ವಂತ ಖುಷಿಯಿಂದ ನಾವು ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ನಮ್ಗೆ ಗೊತ್ತಿದೆ ಇಲ್ಲಿ ಸೇರಿದ ಎಲ್ಲರಿಗೂ ಮತ್ತು ಈ ಮುಖ್ಯವಾಗಿ ಈ ಮಾತೆಯರಿಗೆ ತುಂಬ ಸಂತೋಷ ಆಗಿರುತ್ತೆ ಅನ್ನೋದು ನಮ್ಗೆ ಚೆನ್ನಾಗಿ ನಾವು ಬಲ್ಲೆವು. ಆಮೇಲೆ ಈ ಮಾತೃ ಭಿಕ್ಷೆ ಎಲ್ಲ ಆದಮೇಲೆ ದೇವಿಕಾ ಸ್ವಲ್ಪ ಅನುಮಾನ ಮಾಡಿ ಮಾಡಿ ಕೇಳಿದ್ರು ನಮ್ಮ ಹತ್ರ, ಈಗ ಮುಂದೆ ಏನು ಅಂತ, ಮುಂದಿನ ಕಾರ್ಯಕ್ರಮ ಹೇಗೆ ಅಂತ. ನಾವೇ ಹೇಳಿದ್ವಿ, ನಾವೇ ಮಾತಾಡ್ತೇವೆ ಮುಂದೆ ಅಂತ. ಇಲ್ಲಿದ್ರೆ ಅದಕ್ಕೂ ಚರ್ಚೆ ಆಗ್ತದೆ ಎಷ್ಟು ಬಾರಿ, ಪರಿವಾರದ ಜೊತೆಗೆ ಆಶೀರ್ವಚನ ಇಲ್ಲ ಅಂತವರು, ಇಲ್ಲ ಬೇಕಿತ್ತು ಒಂದೆರಡು ಮಾತಾಡಬೇಕು ಬೇಕಿತ್ತು ಅಂತ ಇವರು. ಈ ಹಗ್ಗ ಜಗ್ಗಾಟ ಯಾವಾಗಲೂ ನಿರಂತರವಾಗಿ ಇರುವಂಥದ್ದೇ. ಹಾಗಾಗಿ ಈ ಒಂದು ಅಡೆತಡೆಗಳನ್ನ ಅಥವಾ ಈ ಒಂದು ಪರಿಧಿಗಳನ್ನ ಮೀರಿ ನಡೆದಿರುವಂಥ ಕಾರ್ಯಕ್ರಮ ಇದು. ಅದನ್ನೇ ಹೇಳಲಿಕ್ಕೆ ನಾವು ಹೊರಟಿದ್ದು.
ಇದೆಲ್ಲ ಯಾಕೆ ಈ ಥರ ಈ ರೀತಿ ಮಾಡಿದ್ವು ನಾವು ಅಂದರೆ ಒಂದು ಪ್ರೋತ್ಸಾಹಕ್ಕಾಗಿ ಅಂತ. ಇದು ನಡಿಬೇಕು ನಿರಂತರವಾಗಿ, ನೀವು ಖುಷಿಯಿಂದ ಇದನ್ನು ನಡ್ಸ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕಾಗಿ ಮಾಡಿರುವಂಥದ್ದು. ಸಮಯ ಹೆಚ್ಚಾಗಿ ಮಾಡಿರುವಂಥದ್ದಲ್ಲ, ಆದರೆ ಇದು ಸಮಯದ ಸಾರ್ಥಕತೆ ಅನ್ನೋ ಕಾರಣಕ್ಕೆ ಸಂಸ್ಥಾನ ಇಲ್ಲಿಗೆ ಇವತ್ತು ಬಂದಿರುವಂಥದ್ದು. ಹಾಗೆ ನಮ್ಮ ಮಕ್ಕಳು, ನಮ್ಮ ತಾಯಂದಿರು, ನಮ್ಮ ಇಚ್ಛೆ, ನಮ್ಮ ಸಂಕಲ್ಪ, ಅದರ ಫಲವಾಗಿ ನಡೀತಾ ಇರ್ತಕ್ಕಂಥದ್ದು ಇದೆಲ್ಲವೂ ಕೂಡ. ಹಾಗೆ ನಮಗೊಂದು ಕುತೂಹಲ ಇರ್ತದೆ, ಹೇಗೆ ಮಾಡ್ತಾರೆ ನೋಡಬೇಕು, ಯಾವ ರೀತಿ ನಡೀತದೆ ನೋಡಬೇಕು ಅನ್ನೋ ಕುತೂಹಲ ನಮಗೂ ಕೂಡ ಇರ್ತದೆ ನೋಡಿ ಅಂತ. ಹಾಗೆ ಮುಂದಿನ ಬಾರಿ ಈಗ ತುಂಬ ಚೆನ್ನಾಗಾಗಿದೆ, ಇನ್ನಷ್ಟು ಚೆನ್ನಾಗಿ ಮಾಡಬೇಕು ಮುಂದಿನ ಬಾರಿ ಅಂತ. ಒಂದು ಚಿಕ್ಕ ತಮಾಷೆಯ ರೀತಿಯ ಒಂದು ಸಂದರ್ಭ ಹೇಳೋದು, ಅದನ್ನು ಹೇಳ್ತಾ ಇರ್ತೇವೆ ಯಾವಾಗಲೂ ಅದನ್ನು. ಪರಿವಾರದಲ್ಲಿ ಈಚಣ್ಣ ಅಂತ ಒಬ್ಬ ಇದ್ದ ಹಿಂದೆ, ಈಶ್ವರ ಭಟ್ ಅಂತ, ನಾನು ಈಚಣ್ಣ ಈಚಣ್ಣ ಅಂತ ಕರೆಯೋದು. ಈಗಿಲ್ಲ ಪಾಪ ಅವನು, ಇಹಲೋಕವನ್ನು ತ್ಯಜಿಸಿದಾನ ಅವನು. ಈಚಣ್ಣ ಅಂತ ಭಾರಿ ತಮಾಷೆ ಮನುಷ್ಯ ಅವನು, ತುಂಬ ತಮಾಷೆ ಮನುಷ್ಯ. ಸಾಮಾನ್ಯವಾಗಿ ನಾವೆಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲ ವ್ಯವಸ್ಥಿತವಾಗಿರ್ತದೆ. ಶಿಷ್ಯರು ಭಕ್ತರು ಗಲಾಟೆ ಮಾಡದೆ ವ್ಯವಸ್ಥಿತವಾಗಿ ಕುಳಿತುಕೊಂಡು ಅನುಶಾಸನವನ್ನು ಪಾಲನೆ ಮಾಡ್ತಾರೆ. ಅದೆಲ್ಲ ಒಂದು ಸಭೆಯಲ್ಲಿ ಏನಾಗಿತ್ತು ಅಂದರೆ, ಎಲ್ಲ ಎದ್ದು ಓಡಾಡ್ತಾ ಇದ್ರು, ಮಾತನಾಡ್ತಾ ಇದ್ರು. ಕೂರಿಸ್ಬೇಕಾಗಿತ್ತು. ನಾವು ಈಚಣ್ಣನಿಗೆ ಹೇಳಿದ್ವಿ, ಎಲ್ಲರೂ ಕೂರಿಸು ಈಚಣ್ಣ ಎಲ್ಲರನ್ನು ಅಂತ. ದೊಡ್ಡ ಸ್ವರ ಇತ್ತು ಈಚಣ್ಣನಿಗೆ, ದೊಡ್ಡ ಆಕಾರವೂ ಕೂಡ ಇತ್ತು, ಭಾರಿ ದೊಡ್ಡ ಆಕಾರ, ದೊಡ್ಡ ಸ್ವರವೂ ಇತ್ತು. ಹಾಗೆ ದೊಡ್ಡ ಸ್ವರದಲ್ಲಿ ಮೈಕೀಕೇನು ಬೇಡ ಅವನಿಗೇನು, ಬೊಬ್ಬೆ ಹಾಕಿ ಈಚಣ್ಣ ಹೇಳಿದ್ದು, ಒಂದು ಚಾಪೆ ಹಾಸಿ ಇಲ್ಲಿರುವವರಲ್ಲಿ ಒಳ್ಳೆಯವರೆಲ್ಲ ಬಂದು ಇಲ್ಲಿ ಕೂತ್ಕೊಳ್ಳಿ ಅಂತ ಈ ಚಾಪೆಯಲ್ಲಿ. ಅನೇಕರು ಬಂದು ಕೂತ್ಕೊಂಡ್ರು, ಯಾಕೆಂದ್ರೆ ಕೂರ್ದಿದ್ರೆ ಒಳ್ಳೆಯವರಲ್ಲ ಅಂತ ಆಗ್ತದೆ ನೋಡಿ ಅಂತ. ಹಾಗಾಗಿ ಬಹಳಷ್ಟು ಮಂದಿ ಬಂದು ಕೂತ್ಕೊಂಡು ಬಿಟ್ರಂತೆ. ಹಾಗೂ ಕೆಲವರು ಇದ್ರು, ಅವ್ರು ಇನ್ನೂ ಓಡಾಡ್ತಾ ಇದ್ರು, ಮಾತಾಡ್ತಾ ಇದ್ರು ಅಂತ. ಆಗ ಈಚಣ್ಣ ಈ ಚಾಪೆ ಇನ್ನೊಂದು ಕಡೆ ಚಾಪೆಯನ್ನು ಹಾಸಿ, ಪೀಠದ ಮತ್ತೊಂದು ಭಾಗದ ಚಾಪೆಯನ್ನು ಹಾಸಿ, ಇನ್ನೂ ಒಳ್ಳೆಯವರು ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತ, ಮೊದಲಿಗಿಂತ ಒಳ್ಳೆಯವರು ಅಂತ ಉಳಿದವರು ಬಂದು ಕೂತ್ಕೊಂಡ್ರು ಆಗ ಅಂತ. ಯಾಕೆ ಇದನ್ನ ನೆನಪು ಮಾಡ್ಕೊಂಡ್ರೆ, ಈ ಕಾರ್ಯಕ್ರಮ ತುಂಬಾ ಒಳ್ಳೆ ಕಾರ್ಯಕ್ರಮ, ಇವತ್ತು ಲೋಪ ಇಲ್ಲದೆ ನಡೀತಿದೆ ಕಾರ್ಯಕ್ರಮ ಇದು. ನಾವು ಹೇಳಿದಂತೆ ನಡೀತಿದೆ, ವ್ಯವಸ್ಥಿತವಾಗಿ ನಡೀತಿದೆ, ಇಲ್ಲಿ ಏನೂ ಕುಂದು ಕೊರತೆ ನಡೆಸಲಿಕ್ಕೆಲ್ಲ ಹೇಳಲಿಕ್ಕೂ ಇಲ್ಲ ಅಂತ. ಆದರೆ ಮುಂದಿನದು ಮುಂದಿನ ಮೆಟ್ಟಿಲು ಅಂತ, ಮುಂದಿನ ಮೆಟ್ಟಿಲು ಮೇಲಿರ್ತದಲ್ವ, ನಾವು ಏರಿ ಹೋಗುವಾಗ ಮುಂದಿನ ಮೆಟ್ಟಿಲು ಹೇಗಿರ್ತದೆ, ಕೆಳಗಿರ್ತದ, ಮೇಲೆ ಇರ್ತದಲ್ವ ಅಂತ. ಹಾಗಾಗಿ ಮುಂದಿನ ಕಾರ್ಯಕ್ರಮ ಮೇಲಿನ ಮುಂದಿನ ಮೆಟ್ಟಿಲಾಗಿ ಆಗಬೇಕು ಅಂತ, ಆ ರೀತಿಯಲ್ಲಿ ಇದನ್ನು ಮುಂದೆ ಮಾಡಬೇಕು. ಹಾಗಾಗಿ ಇದೆಲ್ಲ ಚೆನ್ನಾಗೇ ನಡೀತಿದೆ, ಸರಿಯೇ ನಡೀತಿದೆ, ಆದ್ರೆ ಹೇಗೆ ಇದನ್ನು ಇನ್ನೂ ಇಂಪ್ರೂವ್ ಮಾಡ್ಬೋದು ಅಂತ, ಹೇಗೆ ಇದನ್ನು ಇನ್ನೂ ಸೊಗಸು ಮಾಡ್ಬೋದು ಅನ್ನೋದನ್ನ ನೀವು ಪರ್ಯಾಲೋಚನೆ ಮಾಡಿ. ಆಮೇಲೆ ಇನ್ನೊಂದು ಕಾರ್ಯಕ್ರಮ ಆಯಿತೋ ಇಲ್ಲೋ ಗೊತ್ತಿಲ್ಲ, ನಿನ್ನೆ ಈ ತಾಯಂದಿರು ನಮಗೆ ಕಾರ್ಯಕ್ರಮದ ಬಗ್ಗೆ ಎಲ್ಲ ವಿವರ ಕೊಡುವಾಗ ಎಲ್ಲ ಆಗಿ ಸಮಯ ಇದ್ರೆ ತಾಯಂದಿರು ಮತ್ತು ಮಕ್ಕಳು ಒಟ್ಟು ಸೇರಿ ಆಟ ಆಡುವಂಥ ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು. ನಾವು ಕೂಡಲೇ ತಿದ್ದುಪಡಿ ಮಾಡಿದ್ವು, ಸಮಯ ಇದ್ರೆ ಅನ್ನೋ ಪ್ರಶ್ನೆ ಇಲ್ಲ, ಆಟ ಆಡಲೇಬೇಕು ಅಂತ. ಈ ಕಾರ್ಯಕ್ರಮದ ಕೊನೆ ಭಾಗವಾಗಿ ತಾಯಂದಿರು ಮಕ್ಕಳು ಆಟ ಆಡಲೇಬೇಕು ಅಂತ ಆ ವರದಿ ನಮಗೆ ಈಗಾಗಲೇ ಬಂದಿದೆ. ಈಗ ನಾವು ಇಲ್ಲಿ ಬರುವಾಗಲೇ ಪರಿವಾರದವ್ರು ನಮ್ಗೆ ಹೇಳಿದ್ದಾರೆ, ಅಲ್ಲಿ ಏನೋ ಭಾರಿ ಗೋಜಿ ನಡೀತಾ ಇದೆ, ಅಲ್ಲಿ ಈ ತಾಯಂದಿರು ಮಕ್ಕಳೆಲ್ಲ ಸೇರಿ ಆಟ ಆಡ್ತಾ ಇದ್ದಾರೆ ಅಲ್ಲಿ ಅನ್ನುವಂಥ ವರದಿ ಈಗಾಗಲೇ ನಮಗೆ ಬಂದಿದೆ. ಹಾಗಾಗಿ ಮಕ್ಕಳೇ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಗೆ ಆಟ ಆಡ್ಲಿಕ್ಕೆ ಇನ್ನು ಹೆಚ್ಚು ಜನ ಸಿಗ್ತಾರೆ ಇನ್ಮೇಲೆ. ನೀವು ಬರೀ ನೀವು ಮಾತ್ರ ಇದ್ರಿ, ಈಗ ಇನ್ನೊಂದು ಏಜ್ ಗ್ರೂಪ್ ಕೂಡ ಸಿಗ್ತದೆ ನಿಮಗೆ.
ಇವತ್ತು ಆಡಿದ ಆಟ ಖುಷಿಯಾದರೆ ನೀವು ಈ ತಾಯಿಂದ್ರನ್ನ ಮತ್ತೆ ಕರೀರಿ, ಇನ್ನೊಂದು ಯಾವ್ದಾದ್ರು ದಿವಸ ಆಟ ಆಡೋಣ ಇಲ್ಲಿ ಅಂತ ಕರೀರಿ, ಸೇರಿ ಆಟ ಆಡ್ಬೋದು. ಇವತ್ತು ನಿಮ್ಮಿಂದ ಪೂಜೆ ಮಾಡ್ಕೊಂಡು ನಿಮಗೆ ಭಿಕ್ಷೆ ಕೊಡ್ಲಿಕ್ಕೆ ಬಂದಿದ್ದಾರೆ, ಇನ್ನೊಂದು ದಿವಸ ಆಟ ಆಡ್ಲಿಕ್ಕೆ ಬರಲಿ ನಿಮ್ಮ ಜೊತೆಗೆ ಅವರು ಅಂತ. ಅಷ್ಟಕ್ಕಾಗಿ ಆಟ ಆಡ್ಲಿಕ್ಕೆ ಬರಲಿ, ಮತ್ತೊಂದು ದಿವಸ ಊಟ ಮಾಡ್ಲಿಕ್ಕೆ ಬರಲಿ, ಅಥವಾ ಊಟವನ್ನು ಹೇಳ್ಕೊಡ್ಲಿಕ್ಕೆ ಬರಲಿ, ಹೇಗೆ ಮಾಡೋದು ಅಂತ. ಇವತ್ತು ಏನೋ ನಡೆದಿರ್ಬೇಕು, ಇವತ್ತು ತಂಬುಳಿ ಹೇಗೆ ಮಾಡೋದು ಅಂತ ಏನೋ ನಡೀತಿದೆ ಅಂತ ಕಾಣ್ತದೆ ಇವತ್ತು. ಹಾಗಾಗಿ ಆ ರೀತಿ ಒಂದು ಬಾಂಧವ್ಯ ಸಮಾಜ ಮತ್ತು ಗುರುಕುಲದ ಮಧ್ಯೆ ಅದು ತುಂಬ ಒಳ್ಳೆ ರೀತಿಯಿಂದ ಬೆಳಿಬೇಕು ಎಂಬುದಾಗಿ ನಾವು ಆಶಿಸುವಂಥದ್ದು. ಹಾಗಾಗಿ ಎಲ್ಲ ಮಕ್ಕಳಿಗೂ ಆಶೀರ್ವಾದ, ಎಲ್ಲ ತಾಯಂದಿರಿಗೂ ಆಶೀರ್ವಾದ. ತಾಯಂದಿರನ್ನು ಈ ರೀತಿ ಆಯೋಜನೆ ಮಾಡಿರ್ತಕ್ಕಂಥ ಕೆಲವು ತಾಯಂದಿರಿದ್ದಾರೆ, ಮತ್ತು ನಮ್ಮ ಸೇವಕರಿದ್ದಾರೆ, ಅವರೆಲ್ಲರಿಗೂ ತುಂಬ ಪ್ರೀತಿಯಿಂದ ಮಾಡುವ ಆಶೀರ್ವಾದ. ಗುರುಕುಲ ಬೆಳೆಯಲಿ, ಗುರುಕುಲದಲ್ಲಿ ಸಂಸ್ಕಾರ ಬೆಳೆಯಲಿ. ಗುರುಕುಲ ಬೆಳೆಯಲಿ ಅರ್ಥ ಏನು? ಮುಂದಿನ ವರ್ಷಕ್ಕೆ ಜಾಸ್ತಿ ಅಡ್ಮಿಷನ್ಸ್ ಬೇಕು ಅಂತಲ್ಲ ನಾವು ಹೇಳ್ತಾ ಇರುವಂಥದ್ದು. ಗುರುಕುಲದಲ್ಲಿ ಸಂಸ್ಕಾರ ಬೆಳೆಯಲಿ ಅಂತ ತಾನಾಗೆ ಬರ್ತದೆ ಅದು. ಹಾಗಾಗಿ ಮತ್ತೆ ಎಷ್ಟು ಬಂತು ಅನ್ನೋದು ನಮ್ಗೆ ವಿಷಯವೇ ಅಲ್ಲ. ನಮಗೆ ಬೇಕಾಗೋದೇನೆಂದರೆ ಈ ಮಕ್ಕಳಲ್ಲಿ ನಿಜವಾದ ಸಂಸ್ಕಾರ ಬೆಳಿಬೇಕು, ಈ ಮಕ್ಕಳು ಸಮಾಜದ ಬೆಳಕಾಗಿ ಬೆಳಿಬೇಕು ಅನ್ನೋದು ಇರುವಂಥದ್ದು. ಹಾಗಾಗಿ ಸಂಸ್ಕಾರ ಬೆಳೀಲಿ. ಮತ್ತೆ ಇನ್ನೊಂದು ಅಂಶವೂ ಇದೆ, ಹೆಚ್ಚು ಮಂದಿಗೆ ಇದು ಲಭ್ಯ ಆಗುವಂತೆ ಒಂದು ಪ್ರಯತ್ನ ನಡಿಬೇಕು. ತಾಯಂದ್ರಿಗೆ ನಾವು ಕೊಡುವ ಸೂಚನೆ ಕೂಡ ಅದೇ, ಹೆಚ್ಚು ಮಂದಿಗೆ ಇದು ಸುಲಭವಾಗಿ ಸಿಗುವಂತೆ ಆಗಬೇಕು. ಯಾಕಂದ್ರೆ ದೊಡ್ಡ ಖರ್ಚಿದೆ ಇದು. ಇಷ್ಟು ದೊಡ್ಡ ಒಂದು ವ್ಯವಸ್ಥೆಯನ್ನು ಹುಟ್ಟು ಹಾಕಿ ನಡೆಸಬೇಕಾದ್ರೆ ಇದೊಂದು ದೊಡ್ಡ ಹಡಗು, ಇದು ಸಣ್ಣದಲ್ಲ ಅಂತ. ಹಾಗಾಗಿ ಅನೇಕರು ಪ್ರಯೋಜನ ಮಾಡುವಂಥವ್ರು ಮುಂದೆ ಬರಬೇಕು ಅಂತ ಸಮಾಜದಿಂದ. ಒಂದು ಮಗುವನ್ನು ನಾನು ನೋಡ್ಕೊಳ್ತೇನೆ ಅಂತ ನಾವು ಆಗಲೇ ಹೇಳಿದಾಗೆ ನನಗೆ 2 ಮಕ್ಕಳು, ಇನ್ನು ಮೇಲೆ 3 ಅಂತ ಅಂದ್ಕೊಂಡು ಒಂದು ಮಗುವನ್ನು ನಾನು ಪ್ರಯೋಜನ ಮಾಡ್ತೇನೆ ಅಂತ, ಆ ಮಗುವಿನ ವಿದ್ಯಾಭ್ಯಾಸವನ್ನು, ಆ ಮಗುವಿನ ಅನ್ನ ವಸತಿಯನ್ನು ನಾನು ನೋಡ್ಕೊಳ್ತೇನೆ ಎನ್ನುವಂಥವ್ರು ಸಮಾಜದಿಂದ ಮುಂದೆ ಬಂದಾಗ ಹೆಚ್ಚು ಹೆಚ್ಚು ಮಂದಿಗೆ ಅವಕಾಶ ಆಗ್ತದೆ. ಆಗ ಹೆಚ್ಚು ಹೆಚ್ಚು ಮಂದಿ ಈ ಒಂದು ಅವಕಾಶವನ್ನು ಬಳಸ್ಕೊಂಡು ಬೆಳೀತಾರೆ. ಅದಾಗಬೇಕು ಎಂಬುದು ಕೂಡ ನಮ್ಮ ಅಪೇಕ್ಷೆ ಇರುವಂಥದ್ದು. ಆಶೀರ್ವಾದಗಳು ಎಲ್ಲರಿಗೂ, ಆಶೀರ್ವಾದಗಳು. ಮಕ್ಕಳು ಬೆಳೀಲಿ, ಮಕ್ಕಳ ಸಂಸ್ಕಾರ ಬೆಳೀಲಿ, ಮಕ್ಕಳ ಸಂತೋಷ ಬೆಳೀಲಿ. ಈ ಎಲ್ಲದರ ಪರಿಣಾಮವಾಗಿ ಸಮಾಜ ಬೆಳೆಯಲಿ, ಬೆಳಗಲಿ. hareraama.